ಎಲ್ರಿಗೂ ನಮಸ್ಕಾರ. ನೀವು ನಿಮ್ಮ ಕನಸುಗಳೆಲ್ಲ ನನಸಾಗಲಿ ಅಂತ ಇಷ್ಟಪಡ್ತೀರಾ? ಹಣ, ಯಶಸ್ಸು, ಉತ್ತಮ ಸಂಬಂಧ ಇವುಗಳೆಲ್ಲವೂ ನಿಮ್ಮ ಕಡೆ ಆಕರ್ಷಿತವಾಗಲಿ ಅಂತ ಬಯಸ್ತೀರಾ? ಹಾಗಿದ್ರೆ ಈ ದಿನ ನಾನು ನಿಮಗೆ ಒಂದು 100% ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು manifestation technique ನ ತಿಳಿಸ್ಕೊಡ್ತೀನಿ. ಇದನ್ನು ನೀವು ಕರೆಕ್ಟಾಗಿ ಫಾಲೋ ಮಾಡಿದ್ರೆ 100% success ಸಿಗುತ್ತೆ. manifestation ಅಂದರೆ ಏನು? manifestation ಅಂದರೆ ಆಲೋಚನೆಗಳು ಮತ್ತು ಭಾವನೆಗಳ ಮೂಲಕ ನಿಮ್ಮ ಜೀವನವನ್ನು ರೂಪಿಸೋದು. ನೀವು ಏನನ್ನು ಹೆಚ್ಚು ಯೋಚಿಸ್ತೀರೋ ಅದೇ ಆಗುತ್ತೆ. ಆದರೆ ತುಂಬ ಜನ manifestation ಮಾಡುವಾಗ ತುಂಬ ತಪ್ಪುಗಳನ್ನು ಮಾಡ್ತಾರೆ. ಅದಕ್ಕಾಗಿ ಈ ವಿಡಿಯೋನ ಕೊನೆ ತನಕ ನೋಡಿ, ಇಂಪಾರ್ಟೆಂಟ್ ಪಾಯಿಂಟ್ಸ್ನ ಮಿಸ್ ಮಾಡ್ಕೋಬೇಡಿ. manifestation ಮಾಡೋ 5 ಟೆಕ್ನಿಕ್ಸ್ನ ಈಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲನೇದು ವಿಜುವಲೈಸೇಷನ್. ನಿಮ್ಮ ಕನಸುಗಳನ್ನ ಕಣ್ಣಿಗೆ ಕಾಣೋ ಥರ ಕಲ್ಪಿಸ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನೀವು ಒಂದು ದೊಡ್ಡ ಮನೆ ತಗೋಬೇಕು ಅಂತ ಅಂದ್ಕೊಂಡಿರ್ತೀರ. ನೀವೀಗಾಗಲೇ ಆ ಮನೆಯನ್ನು ಕಲ್ಪಿಸ್ಕೊಳ್ಳಿ ಮನಸ್ಸಲ್ಲಿ. ಆ ಮನೆಯಲ್ಲಿ ನೀವು ಈಗ ಇದ್ದೀರಾ, ಅದನ್ನು ಫೀಲ್ ಮಾಡಿ, ನೀವು ಅಲ್ಲಿರೋ ಥರ ಆ ಸಂತೋಷವನ್ನು ಫೀಲ್ ಮಾಡಿ. ಈ ರೀತಿ ಒಂದು ವಿಜುವಲೈಸೇಷನ್ ಮಾಡ್ಕೋಬೇಕು. ಈ ಅಭ್ಯಾಸ ದಿನಾ ನೀವು 5 ನಿಮಿಷ ಪ್ರಾಕ್ಟೀಸ್ ಮಾಡಬೇಕು. ಮಿನಿಮಮ್ 5 ನಿಮಿಷ. ನೀವು ಯಾವಾಗ ಬೇಕಾದರೂ ಆವಾಗವಾಗ ಅಂದ್ಕೊಳ್ತಾನೆ ಇದ್ದರೂ ಒಳ್ಳೆಯದು. ಹಾಗೆ ಮಾಡೋದ್ರಿಂದ ಇದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಳವಾಗಿ ಬೇರೂರುತ್ತೆ. ಎರಡನೇದು ಅಫರ್ಮೇಷನ್ಸ್. ಪ್ರತಿದಿನ ನಿಮ್ಮ ಗುರಿಯನ್ನು ಹೇಳ್ಕೊಳ್ಳಿ. ಅಂದರೆ ನೀವು ಏನು ಮ್ಯಾನಿಫೆಸ್ಟ್ ಮಾಡಬೇಕು ಅಂತಿರ್ತೀರೋ ಆ ಗುರಿಯನ್ನು ಪ್ರತಿದಿನ ಹೇಳ್ಕೋಬೇಕು. ಫಾರ್ ಎಕ್ಸಾಂಪಲ್, ನೀವು ಮನಿಗೆ manifestation ಮಾಡ್ತಾ ಇರ್ತೀರಾ, ಅದಕ್ಕೆ ನೀವು ಈ ರೀತಿ ಹೇಳ್ಬೋದು: ನಾನು ಆರ್ಥಿಕವಾಗಿ ಸಮೃದ್ಧನಾಗ್ತಿದ್ದೇನೆ, ನನಗೆ ತುಂಬ ಧನಲಾಭ ಆಗ್ತಿದೆ, ವಿಶ್ವಕ್ಕೆ ಧನ್ಯವಾದಗಳು. ನನ್ನ ಕನಸುಗಳು ನನಸಾಗುತ್ತಿವೆ, ವಿಶ್ವಕ್ಕೆ ಧನ್ಯವಾದಗಳು. ಈ ರೀತಿ ಅಫರ್ಮೇಷನ್ಸ್ನ ಪ್ರತಿದಿನ ನೀವು ಹೇಳ್ಕೋಬೇಕು. ಇದನ್ನು ನಂಬಿಕೆ, ಪೂರ್ತಿ ನಂಬಿಕೆ ಇರಬೇಕು. ನಂಬಿಕೆಯಿಂದ ಮತ್ತು ಫೀಲಿಂಗ್ಸಿಂದ, ಒಳಗಡೆ ಫೀಲಿಂಗ್ಸ್ ಇರಬೇಕು. ಆ ಫೀಲಿಂಗ್ಸಿಂದ ನೀವು ಹೇಳಿದಾಗ ಆ ಮ್ಯಾನಿಫೆಸ್ಟೇಷನ್ನ ಶಕ್ತಿ ಹೆಚ್ಚಾಗುತ್ತೆ. ಮೂರನೇದು ಗ್ರ್ಯಾಟಿಟ್ಯೂಡ್.
ನೀವು ಏನನ್ನ ಬಯಸಿರ್ತೀರೋ, ಏನನ್ನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರೋ ಅದನ್ನು ಈಗಾಗಲೇ ಪಡ್ಕೊಂಡಿರೋ ಥರ ನೀವು ಫೀಲ್ ಮಾಡಿಕೊಂಡು ವಿಶ್ವಕ್ಕೆ ಧನ್ಯವಾದನ ಹೇಳಬೇಕು. ಫಾರ್ ಎಕ್ಸಾಂಪಲ್, ನಿಮಗೆ ಹಣದ ಬಗ್ಗೆ ಮ್ಯಾನಿಫೆಸ್ಟ್ ಮಾಡಿರ್ತೀರ, ನನಗೆ 1 ಲಕ್ಷ ಧನಲಾಭವಾಗಿದೆ, ವಿಶ್ವಕ್ಕೆ ಧನ್ಯವಾದಗಳು. ನಾನು ಮನೆಯನ್ನು ತಗೊಂಡಿದ್ದೀನಿ, ವಿಶ್ವಕ್ಕೆ ಧನ್ಯವಾದಗಳು. ನಿಮ್ಮ ಒಂದು ಡಿಸೀಸ್ ಬಗ್ಗೆ ಏನಾದರೂ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದರೆ, ನಾನು ತುಂಬ ಆರೋಗ್ಯವಂತನಾಗಿದ್ದೀನಿ, ವಿಶ್ವಕ್ಕೆ ಧನ್ಯವಾದಗಳು. ಈ ರೀತಿ ಒಂದು ಗ್ರ್ಯಾಟಿಟ್ಯೂಡ್ ಅಂದರೆ ಧನ್ಯತಾ ಮನೋಭಾವವನ್ನು ನೀವು ಹೇಳ್ಕೊಳ್ಬೇಕು. ನಾಲ್ಕನೇದು ಸ್ಕ್ರಿಪ್ಟಿಂಗ್. ನೀವು ಏನು ಮ್ಯಾನಿಫೆಸ್ಟ್ ಮಾಡ್ಕೊಳ್ತೀರೋ ಅದನ್ನು ನೀವು ಒಂದು ಡೈರಿ ಥರ ಮಾಡಿಕೊಂಡು, ಒಂದು ನೋಟ್ಬುಕ್ ಸಪ್ರೇಟಾಗಿ ಇಟ್ಕೊಂಡು ಅದನ್ನು ಪ್ರತಿದಿನ ಬರಿಬೇಕು. ನೀವು ಎಷ್ಟು ಸರಿ ಬೇಕಾದರೂ ಅದನ್ನೇ ಬರೀಬೋದು, ತೊಂದರೆ ಇಲ್ಲ. ಪ್ರತಿದಿನ ಬರಿಬೇಕು. ನಿಮ್ಮ goal ಅಚೀವ್ ಆಗೋವರೆಗೂ ಅದನ್ನು ನೀವು ಈ ಎಲ್ಲನೂ, ಈಗ ನಾನು ಇಷ್ಟು ಏನು ಹೇಳಿದ್ದೀನಿ ಇಷ್ಟನ್ನು ನೀವು ಪ್ರತಿದಿನ ನಿಮ್ಮ goal ಅಚೀವ್ ಆಗೋವರೆಗೂ ಮಾಡಿಕೊಂಡು ಬರ್ತಾ ಇರಬೇಕು. ಪ್ರತಿದಿನ ನೀವು ಅದನ್ನು ಡೈರಿಯಲ್ಲಿ ಬರೆದಿಡಿ. ನಿಮ್ಮ ಗುರಿಯನ್ನು ಪ್ರತಿದಿನ ನೀವು ಡೈರಿಯಲ್ಲಿ ಬರೆಯೋದ್ರಿಂದ ನಿಮಗೆ ಇನ್ನೂ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಐದನೇದು ಇನ್ಸ್ಪೈರ್ಡ್ ಆ್ಯಕ್ಷನ್. ಆ್ಯಕ್ಷನ್ ಅಂದರೆ ನೀವು ಬರೀ manifestation ಮಾಡಿದ್ರೆ ಸಾಲಲ್ಲ. ಎಕ್ಸಾಂಪಲ್, ನೀವು ಹಣನ ಮ್ಯಾನಿಫೆಸ್ಟ್ ಮಾಡ್ತಾ ಇರ್ತೀರಾ. ಹಣ ಮ್ಯಾನಿಫೆಸ್ಟ್ ಮಾಡ್ತಾ ಇದ್ರೆ ಆ ಹಣವನ್ನು ಗಳಿಸೋದಕ್ಕೆ ಇರುವಂಥ ಹೊಸ ಹೊಸ ಅವಕಾಶಗಳನ್ನ ಹುಡುಕಬೇಕು. ದಾರಿ ಸಿಕ್ಕೇ ಸಿಗುತ್ತೆ. ನೀವು manifestation ಮಾಡ್ತಾ ಇರೋದ್ರಿಂದ ನಿಮ್ಮ ಆತ್ಮವಿಶ್ವಾಸ ಹೆಚ್ಚಾಗಿರುತ್ತೆ. ಅದರಿಂದ ನಿಮಗೆ ದಾರಿ ಕೂಡ ಸಿಗುತ್ತೆ. ನೀವು ಆ ದಾರಿಯಲ್ಲಿ ಹೊಸ ಹೊಸ ದಾರಿಯನ್ನು ಹುಡ್ಕೊಂಡು, ಆಪರ್ಚುನಿಟೀಸ್ ಹುಡ್ಕೊಂಡು ಅದಕ್ಕೆ ಶ್ರಮ ಕೂಡ ಪಡಬೇಕು. ಸುಮ್ಮನೆ ಕುತ್ಕೊಂಡು ಮನೆಯಲ್ಲಿ manifestation ಮಾಡದೆ ನನಗೆ ದುಡ್ಡು ಬರಲಿಲ್ಲ ಅಂದರೆ ಅದು ಹೇಗೆ ಬರುತ್ತೆ ಅಲ್ವಾ? ಖಂಡಿತ ಬರಲ್ಲ. ಇನ್ನೊಂದು, ಮ್ಯಾನಿಫೆಸ್ಟೇಷನ್ನು ಕೆಲಸ ಮಾಡ್ತಾ ಇಲ್ಲ ಅಂದರೆ ನೀವು ಈ ರೀತಿಯ ತಪ್ಪುಗಳನ್ನ ಮಾಡಬೇಡಿ. ಯಾವ ರೀತಿ? ನಂಬಿಕೆ ಇಲ್ಲದೆ manifestation ಮಾಡೋದು. ನಂಬಿಕೆ ಇಲ್ಲದೆ ಇದ್ಮೇಲೆ ಅದು success ಆಗಲ್ಲ. ನಿಮ್ಮ manifestation ನೀವು ಏನು ಮಾಡ್ಕೊಂಡಿರ್ತೀರ ಅದ್ರ ಮೇಲೆ ನಿಮಗೆ ಅನುಮಾನ ಬರುವಂಥದ್ದು. ಆ ರೀತಿ ಅನುಮಾನ ಬಂದಾಗಲೂ ಅದು success ಆಗೋದು ಕಷ್ಟ ಆಗುತ್ತೆ. ಮೂರನೇದು ನೆಗೆಟಿವ್ ಥಿಂಕಿಂಗ್ ಮಾಡೋದು. ನೆಗೆಟಿವ್ ಥಿಂಕ್ ಮಾಡಿದಾಗ ಆ manifestation ಮಾಡುವಂಥದ್ದು success ಆಗಲ್ಲ. ನಿಮ್ಮ ಮೈಂಡು ಯಾವಾಗಲೂ ಪಾಸಿಟಿವ್ ಆಗಿರಬೇಕು. ಸೊ ಈ ರೀತಿಯ ತಪ್ಪುಗಳನ್ನ ಮಾಡೋದ್ರಿಂದ manifestation ಕೆಲವರಿಗೆ success ಆಗಿರಲ್ಲ. ಸೊ ಈ ರೀತಿಯ ತಪ್ಪುಗಳನ್ನ ಮಾಡಬೇಡಿ. ನೀವು manifestation ಮಾಡಿಬಿಟ್ಟು ರಿಸಲ್ಟ್ನ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you, thank you universe, thank you universe, thank you universe.